ನಮಸ್ಕಾರಗಳು. Udyoga Express ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಲ್ಲಿ ಉಡುಪಿ ಮತ್ತು ಮಣಿಪಾಲ, ಉಡುಪಿ, ಮಣಿಪಾಲ ಮತ್ತು ಮಂಗಳೂರು ಕಡೆಗೆ ಕೆಲಸಕ್ಕೆ ಜನರು ಬೇಕಾಗಿದ್ದಾರೆ. ಅದು ಯಾವ್ಯಾವ ಕೆಲಸ ಇದೆ ಅಂತ ನೀವಿಲ್ಲಿ ನೋಡ್ಕೋಬಹುದು. ಉತ್ತಮ ವೇತನವನ್ನು ಕೂಡ ನೀಡಲಾಗುತ್ತದೆ. ಇದರಲ್ಲಿ ಬಿಸ್ನೆಸ್ ಅಸೋಸಿಯೇಟ್ಸ್ ಕೂಡ ನೀವಿಲ್ಲಿ ಕೆಲಸ ಇದೆ. ಹಾಗೆ ನಿಮಗೆ ವೆಲ್ಡರು, ಫ್ಯಾಬ್ರಿಕೇಟರು ಮತ್ತು ಮಿಷಿನ್ ಟರ್ನರು ಈ ಕೆಲಸಕ್ಕೂ ಅರ್ಜಿಯನ್ನು ಕಳಿಸಬಹುದು. ಇದು ನಿಮಗೆ ಮೊದಲೇ ಹೇಳ್ತಾ ಇದ್ದೀನಿ, ಶ್ರೀರಾಮ್ ಲೈಫ್ ಇನ್ಸೂರೆನ್ಸ್ is hiring. ಇದು 2025ಕ್ಕೆ ಉಡುಪಿ ಮತ್ತು ಮಂಗಳೂರು ಎರಡು ಕಡೆಯೂ ಇದು ಮೇಲ್ ಮತ್ತು ಫಿಮೇಲ್ ಇಬ್ಬರೂ ಕೂಡ, ಅದು ಡಿಗ್ರಿ ಆದವರು ಮತ್ತು ಮಿನಿಮಮ್ ಒಂದು ವರ್ಷದ ಎಕ್ಸ್ಪೀರಿಯನ್ಸ್ ಬೇಕಂತ ಹೇಳ್ತಿದ್ದಾರೆ. ಹಾಗೆ ಕ್ಯಾಂಡಿಡೇಟ್ಸ್ ಇದೆಯಲ್ಲ, ಲೀಡರ್ಶಿಪ್, ಕಮ್ಯುನಿಕೇಷನ್ ಸ್ಕಿಲ್ಸ್, ಅಂದರೆ ನೀವು ಲೋಕಲ್ ಭಾಷೆಗಳು ಕನ್ನಡ, ತುಳು ಮತ್ತು ಹಿಂದಿ, ಇಂಗ್ಲೀಷು ಭಾಷೆ ಗೊತ್ತಿದ್ರೆ ತುಂಬ ಒಳ್ಳೆಯದಾಗಿರುತ್ತೆ. ಹಾಗೆ ಅಬಿಲಿಟಿ ಟು ವರ್ಕ್ ಇಂಡಿಪೆಂಡೆಂಟ್ಲಿ, ಅಂದರೆ ನೀವು ಗ್ರೂಪ್ ಜೊತೆ ನೀವು ಕೆಲಸ ಮಾಡುವಂಥ ಸಾಮರ್ಥ್ಯ ಹೊಂದಿರಬೇಕು. ಓಕೆ, ಹಾಗಾದರೆ ಈ ಕೆಲಸ ನಿಮಗೆ ಇಷ್ಟವಿದ್ದರೆ ನೀವು ಉಂಟಲ್ಲ, ಇದು ಯಾವ ಕೆಲಸ ಅಂತ ನಾನು ಆಲ್ರೆಡಿ ಹೇಳಿದ್ದೀನಿ, ಬಿಸ್ನೆಸ್ ಅಸೋಸಿಯೇಟ್ಸ್ ಅಂತ. ಇಲ್ಲಿ ನಿಮ್ಮ ರಿಸ್ಯೂಮನ್ನು ಕಂಪ್ಲೀಟಾಗಿ ಫಿಲ್ ಮಾಡ್ಕೊಳ್ಳಿ. ರಿಸ್ಯೂಮನ್ನು ಈ ಕೆಳಗಿನ ಇಮೇಲ್ ಐಡಿಗೆ ಕಳಿಸಬೇಕು, nitinnaveen46@gmail.comಗೆ ಕಳಿಸಬೇಕು. ಹಾಗೆ ಕೆಳಗೆ ದೂರವಾಣಿ ಸಂಖ್ಯೆ ಕೊಡಲಾಗಿದೆ. ಇದು 9740695711. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, 9740695711. ಈ ನಂಬರಿಗೆ ಕರೆ ಮಾಡಿ ಜಾಸ್ತಿ ಮಾಹಿತಿನ ಪಡೆದುಕೊಳ್ಳಿ. ನಿಮ್ಮ ಸಿವಿನ ಈ ಮೇಲಿನ ಇಮೇಲ್ ಐಡಿಗೆ ಕಳಿಸ್ಬೋದು. ಓಕೆ, ಹಾಗೆ ನಿಮಗೆ ಇನ್ನೊಂದು ಕೆಲಸ ಇದೆ, ಇದು ಉಡುಪಿಯಲ್ಲಾಗಿರುತ್ತದೆ. ಇದು ನಾನು ಆಲ್ರೆಡಿ ಹೇಳಿದ್ದೀನಿ, ವೆಲ್ಡರು ಮತ್ತು ಮಿಷಿನ್ ಟರ್ನರು, ಫ್ಯಾಬ್ರಿಕೇಟರು, ಆಲ್ರೌಂಡರು ಅರ್ಜೆಂಟಾಗಿ ಬೇಕಾಗಿದ್ದಾರೆ. ಅದು ಇಂಜಿನಿಯರಿಂಗ್ ವರ್ಕ್ಶಾಪಿಗೆ ಉಡುಪಿಯಲ್ಲಾಗಿರ್ತದೆ. ಸ್ಥಳೀಯರು ತಕ್ಷಣವೇ ಈ ಕೆಲಸನ ಇದು ಮಾಡ್ಬೋದು. ನೀವು ಕಾಂಟ್ಯಾಕ್ಟ್ ಮಾಡುವಂಥ ನಂಬರು ಅಂದರೆ ದೂರವಾಣಿ ಸಂಖ್ಯೆ 9945213175. ಓಕೆ, ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, 9945213175. ಓಕೆ ಫ್ರೆಂಡ್ಸ್, ಯಾವುದೇ ರೀತಿಯ ಡೌಟ್ ಇದ್ದರೂ ನೀವು ಕಮೆಂಟ್ ಬಾಕ್ಸಲ್ಲಿ ಬಂದು ಕಮೆಂಟ್ ಮಾಡ್ಬೋದು. ಹಾಗೆ ನಿಮಗೆ ಯಾವುದೇ ರೀತಿಯ ಸ್ಥಳೀಯ ಅಂದರೆ ಉಡುಪಿ, ಮಣಿಪಾಲ, ಮಂಗಳೂರು ಕಡೆಯಲ್ಲಿ ಇರುವಂಥ ಯಾವುದೇ ರೀತಿಯ ಕೆಲಸದ ಬಗ್ಗೆ ಮಾಹಿತಿ ಬೇಕಾದರೆ ನೀವು ಕಮೆಂಟ್ ಬಾಕ್ಸಲ್ಲಿ ಬಂದು ಕಮೆಂಟ್ ಮಾಡಿ. ನಿಮ್ಮ ಕೆಲಸಕ್ಕೆ ನಿಮಗೆ ಅಗತ್ಯವಿರುವಂಥ ಕೆಲಸ ಇದ್ದಾಗ ನಿಮಗೆ ಡೈರೆಕ್ಟಾಗಿ ರಿಪ್ಲೈ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ವಿಡಿಯೋ ಇಷ್ಟವಾದರೆ ನೀವು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಬಂಧುಗಳಿಗೂ ವಿಡಿಯೋನ ಶೇರ್ ಮಾಡಿ. ಓಕೆ, ಹಾಗೆ ಅವರು ಕೆಲಸಕ್ಕೆ ಅಪ್ಲೈ ಮಾಡಲಿಕ್ಕೆ ನೀವು ಸಹಾಯ ಮಾಡಿ ಕೊಡ್ಬೋದು. ಓಕೆ ಫ್ರೆಂಡ್ಸ್, ನಿಮಗೆ ಯಾವುದೇ ರೀತಿಯ ಬೇರೆ ಇತರ ಉದ್ಯೋಗಗಳ ಮಾಹಿತಿ ಬೇಕಾದರೂ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡ್ಬೋದು.